ನಿನ್ನೆ ಯಪ್ಪ, ನಿನ್ನೆ ಅಡಿಕೆ ಹೆರ್ಕಿ ಹೆರ್ಕಿ ಬೆಳಿಗ್ಗೆಯಿಂದ ನಾನು ಅಕ್ಕ ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ಅಡಿಕೆ ಹೆರ್ಕಿದ್ವಾ. ಹಾಗಂತ ನಾನು ಏನೋ ಕಷ್ಟಪಡ್ತಾ ಇದ್ದೀನಿ ಅಂತ ಯಾರೂ ತಿಳ್ಕೊಳ್ಬೇಡಿ. ಈ ಮಾತನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಅದನ್ನು ನಾನು ನೆಕ್ಸ್ಟ್ ಒಂದು ವೀಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಕ್ಕೂ ಒಂದು ವಿಷಯ ಉಂಟು ನಾನು ಈ ಥರ ಹೇಳೋದಕ್ಕೆ. Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆಯೇ ಸ್ನೇಹಿತರೆ, ಇವತ್ತೇನೋ ಸ್ವಲ್ಪ ಮಳೆ ಬರೋ ಹಾಗೆ ಇದೆ. ಮತ್ತು ಇವತ್ತು ನಾನು ಬೆಳಿಗ್ಗೆನೇ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಏನು ಅಂತ ಹೇಳಿದರೆ, ಅಡಿಕೆ ನಿನ್ನೆ ಕುಯ್ದು ಹಾಕಿ ಹೋಗಿದ್ರು ತೋಟದಲ್ಲಿ. ನಿನ್ನೆನೇ ನಿನ್ನೆ ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೀನಿ ನಾನು, ಅದನ್ನು ಆ ವಿಡಿಯೋನ ಕೂಡ ಇದ್ರ ಜೊತೆ ನೆಕ್ಸ್ಟ್ ಶೇರ್ ಮಾಡ್ಕೊಳ್ತೀನಿ. ಸೊ ಅಡಿಕೆ ಹೆರ್ಕಬೇಕು. ಮತ್ತು ಇದು ಗೊತ್ತಲ್ಲ ನಿಮಗೆ ಎಂತ ಅಂತ, ನಾವು ಹೆಡಗೆ ಅಂತ ಹೇಳೋದು ಇಲ್ಲಿ, ಮತ್ತು ನಮ್ಮ ಕುಂದಾಪುರ ಕನ್ನಡದಲ್ಲಿ ಕಣ್ಣು ಹೆಡಗೆ ಅಂತ ಹೇಳೋದು. ನೀವು ಏನು ಹೇಳ್ತೀರ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಕೂಡ ತಿಳ್ಕೊಳ್ತೀನಿ. ಒಂದೊಂದು ಊರಲ್ಲಿ ಒಂದೊಂದು ಥರ ಹೇಳ್ತಾರಲ್ಲ, ಅದಕ್ಕೋಸ್ಕರ. ಸೊ ಅಡಿಕೆ ಹೆರ್ಕಬೇಕು. ಮತ್ತು ಇವತ್ತಿನೊಂದು ಚಿಕ್ಕ ವೀಡಿಯೋನ ನಿಮ್ಮ ಜೊತೆ ನಾನು ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಪ್ಲೀಸ್ ವಿಡಿಯೋ ಒಂದು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡೋದು ಮರಿಬೇಡಿ ಅಂತ ತಿಳಿಸ್ತಾ ಬನ್ನಿ. ಇನ್ನೂ ಲೇಟ್ ಮಾಡೋದು ಬೇಡ. ಆಲ್ರೆಡಿ ನಾವು ಕೆಳಗೆ ನಿನ್ನೆ ಅಲ್ಲೆಲ್ಲ ಸ್ವಲ್ಪ ನಾವು ಎಲ್ಲ ಹೆರ್ಕಿ ಆಯಿತು, ತಗೊಂಡು ಹೋಗ್ತಾ ಇದ್ದಾರೆ ಈಗ ಮನೆಗೆ. ಮತ್ತು ಇಲ್ಲಿ ಹೆರ್ಕಬೇಕು, ಇಲ್ಲಿ ತೋಟದಲ್ಲಿ ಎಲ್ಲ ಗುಡ್ಡೆ ಮಾಡಿ ಇಟ್ಟಿದ್ದಾರೆ ಒಂದೊಂದು ಕಡೆ ನೋಡಿ. ಅಡಿಕೆ ಎಲ್ಲ ಕಡಿಮೆ ಅಂತೆ ಈ ಸತಿ, ನನಗೆ ಗೊತ್ತಿಲ್ಲ. ನಾನು ಈ ವರ್ಷ ಫಸ್ಟ್ ಅಡಿಕೆ ಹೆರ್ಕ್ತಿರೋದು. <laughs> ಮುಂಚೆಲ್ಲ ಹೆರ್ತಿದ್ದೆ, ಬಟ್ ಇಷ್ಟೊಂದು ನನಗೆ ಅಡಿಕೆ ಕುಯ್ಯೋ ಟೈಮಲ್ಲೆಲ್ಲ ನಾನು ಇರ್ತಿರ್ಲಿಲ್ಲ ಇಲ್ಲಿ, ಹಾಗಾಗಿ ನನಗೆ ಈ ಚಾನ್ಸ್ ಸಿಕ್ಕಲಿಲ್ಲ. ಮಾತ್ರ ಸೊಂಟ ಎಲ್ಲ ಹೋಯ್ತು ನಿನ್ನೆ ಯಪ್ಪ. ನಿನ್ನೆ ಅಡಿಕೆ ಹೆರ್ಕಿ ಹೆರ್ಕಿ ಬೆಳಿಗ್ಗೆಯಿಂದ ನಾನು ಅಕ್ಕ ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ಅಡಿಕೆ ಹೆರ್ಕಿದ್ವಾ. ನನಗೆ ಇದು ಫಸ್ಟ್ ನಾನು ಮಾಡ್ತಾ ಇರೋದ್ರಿಂದ ನನಗೆ ತುಂಬ ಸುಸ್ತಾಗಿದೆ. ಹಾಗಂತ ನಾನು ಏನೋ ಕಷ್ಟಪಡ್ತಾ ಇದ್ದೀನಿ ಅಂತ ಯಾರೂ ತಿಳ್ಕೊಳ್ಬೇಡಿ. ಈ ಮಾತನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಅದನ್ನು ನಾನು ನೆಕ್ಸ್ಟ್ ಒಂದು ವೀಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಕ್ಕೂ ಒಂದು ವಿಷಯ ಉಂಟು ನಾನು ಈ ಥರ ಹೇಳೋದಕ್ಕೆ. ಸೊ ಓಕೆ, ಹಾಗಾದರೆ ಇನ್ನು ಅಡಿಕೆ ಹೇರ್ಕೊಳಲ್ಲೇ ಮಾತಾಡ್ತಾ ಕೂತ್ಕೊಂಡ್ರೆ ನನಗೀಗ ಬೈಗಳು ಸಿಗ್ಬೋದು.
ಹಾಗೆಯೇ ಈ ವಿಡಿಯೋ ಬಂದು ನಾನು ನಿನ್ನೆ ಮಾಡ್ಕೊಂಡಿರುವಂಥದ್ದು ವಿಡಿಯೋ. ಅಂದರೆ ಬೆಳಿಗ್ಗೆಯಿಂದ ನಾವು ಸಂಜೆ ತನಕ ಅಡಿಕೆ ಹೆರ್ತಾ ಇದ್ವಿ. ನಮ್ಮ ಮನೆಯವರು ಕೂಡ ಹೊರಟಿದ್ದಾರೆ, ಇನ್ನೇನು ಬರ್ತೀನಿ ಅಂತ ಹೇಳಿದರು. ಬರೋ ಹೊತ್ತಿಗೆ ನಾವಿದಿಷ್ಟು ಕೆಲಸನ ಮುಗಿಸ್ಕೊಳ್ಳೋಣ ಅಂತ ಹೇಳಿಬಿಟ್ಟು ನಾನು ಅಕ್ಕ ಬೇಗ ಬೇಗ ಅಡಿಕೆ ಎಲ್ಲ ಹೆರ್ಕ್ಬಿಟ್ಟು ಆಮೇಲೆ ಅದು ಕೀಲೆ ಎಲ್ಲ ಒಂದು ಕಡೆ ಗುಡ್ಡೆ ಹಾಕಿದ್ವಿ, ಅದರಿಂದ ಅಡಿಕೆಯನ್ನು ಬೇರ್ಪಡಿಸ್ತಾ ಇದ್ದೀವಿ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂತ ಹೇಳಿದರೆ, ನಂದು ಒಂದು ಅಡಿಕೆ ಕೊಯ್ಲಿಕ್ಕೆ ಒಂದು ಎರಡು ದಿನ ಹಿಂದೆನೇ ನನ್ನ ಕೈ ಅಂದರೆ ಸೋಗೆ ಕಡಿಯುವಾಗ ನಾನು ಕೈ ಬೆರಳನ್ನ ಕಡ್ಕೊಂಡ್ಬಿಟ್ಟಿದ್ದೆ. ಅದೊಂದು ಎರಡು ಬೆರಳಿಗೆ ತಾಗ್ಬಿಟ್ಟಿತ್ತು ನನಗೆ. ಹಾಗಾಗಿ ನನಗೆ ಅಂದರೆ ಫಾಸ್ಟಲ್ಲಿ ನನಗೆ ಆ ಕೆಲಸ ಮಾಡ್ಕೊಳಕ್ಕೆ ಆಗ್ತಿರ್ಲಿಲ್ಲ. ಹಾಗಾಗಿ ಗಾಯಕ್ಕೆ ಬಟ್ಟೆಯನ್ನು ಕಟ್ಕೊಂಡು ಬ್ಯಾಂಡೇಜ್ ಎಲ್ಲ ಹಾಕೊಂಡಿದ್ದೆ, ಅದರ ಮೇಲ್ಗಡೆ ಮತ್ತೆ ಬಟ್ಟೆ ಕಟ್ಕೊಂಡು ನಾನು ಕೆಲಸ ಮಾಡ್ತಾ ಇರುವಂಥದ್ದು. ಅದ್ರ ಮಧ್ಯದಲ್ಲಿ ಚಿಂಟು ಕೂಡ ನಮ್ಮ ಜೊತೆ ಇದ್ದ, ಅವನು ಕೂಡ ಬಿಡ್ತಿರ್ಲಿಲ್ಲ. ತೋಟಕ್ಕೆಲ್ಲ ಬಂದ್ಬಿಟ್ಟು ಅವನನ್ನು ನೋಡ್ಕೊಳ್ಬೇಕು, ಮತ್ತೆ ಜೊತೆಲಿ ಕೆಲಸ ಕೂಡ ಮಾಡ್ಕೋಬೇಕು. ಹಾಗಾಗಿ ತುಂಬ ನಿಧಾನವಾಗ್ತಿತ್ತು ಕೆಲಸ. ಆದರೂ ಕೂಡ ಏನೂ ಮಾಡೋ ಹಾಗಿಲ್ಲ, ಮಕ್ಕಳು ಇದ್ದರೆ ಹಾಗೆ ಅಲ್ವಾ, ಅವರನ್ನು ನಿಭಾಯಿಸ್ಕೊಂಡು ನಮ್ಮ ಕೆಲಸ ಏನಿದೆ ಅದನ್ನು ಮಾಡ್ಕೋಬೇಕು. ಮತ್ತು ಇಲ್ಲಿ ಅದು ಒಂದು ಬಕೆಟ್ ಫುಲ್ ಆಯಿತು, ಹಾಗಾಗಿ ಮತ್ತೆ ಚೀಲಕ್ಕೆ ನಾವು ತುಂಬಿಸ್ತಾ ಇದ್ದೀವಿ. ಇನ್ನೇನು ಇದನ್ನು ಮುಗಿಸ್ಕೊಂಡು ಮತ್ತೆ ಮನೆಗೆ ಹೋಗೋಣ ಅಂತ ಹೇಳಿಬಿಟ್ಟು. ಹಾಗೆಯೇ ಇಲ್ಲಿ ಇದು ಚೋಡಿ ಅಂದರೆ ತೋಡು ಅಂತ ಹೇಳ್ತೀವಿ ನಾವು ಕುಂದಾಪುರ ಕನ್ನಡದಲ್ಲಿ. ಇಲ್ಲಿ ನಾವು ಇಲ್ಲಿ ಹೇಳೋವಂಥದ್ದು ಚೋಡಿ ಅಂತ ಹೇಳ್ಬಿಟ್ಟು. ಆ ಚೋಡಿಲಿ ನೀರು ಹರಿದೋಗ್ತಾ ಇತ್ತು, ಅದರಲ್ಲೆಲ್ಲ ಅಡಿಕೆ ಹೋಗ್ಬಿಟ್ಟಿತ್ತು. ಅಂದರೆ ಕುಯ್ಯುವಾಗ ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತಲ್ವ ಅದು. ಹಾಗಾಗಿ ಇಲ್ಲಿ ಚಿಂಟು ನಾನು ದೊಡ್ಡಮ್ಮನ ಜೊತೆ ಹೋಗ್ತೀನಿ ಅಂತ ಹೇಳ್ತಾ ಇದ್ದ. ಮತ್ತು ಅಷ್ಟೊತ್ತಿಗಾಗಲೇ ಮಧ್ಯಾಹ್ನ ಆಗ್ಬಿಡ್ತು. ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಸ್ಕೂಲ್ ಬಿಡೋ ಟೈಮ್ ಕೂಡ ಆಗ್ತಾ ಬಂತು. ನಾನು ಅಂದರೆ ಟೆನ್ಷನ್ ಆಗ್ತಾ ಇತ್ತು ನನಗೆ, ನಮ್ಮ ಮನೆಯವರು ಬರ್ತಾರೆ ಅಷ್ಟೊತ್ತಿಗಾಗಲೇ, ಅವ್ರು ಬಂದರೆ ಅವರೇ ಹೋಗ್ತಾರೆ ಸ್ಕೂಲಿಗೆ, ನಾನು ಹೋಗಬೇಕಾಗಿಲ್ವಲ್ಲ ಅಂತ ನಾನು ನೆಮ್ಮದಿಯಲ್ಲಿದ್ದೆ. ಆದರೆ ತುಂಬ ಹೊತ್ತಾಯಿತು, ನಮ್ಮ ಮನೆಯವರು ಫೋನ್ ಮಾಡಿಲ್ಲ, ಬಂದಿಲ್ವೇನೋ ಅಂತ ಅಂದ್ಕೊಂಡೆ. ನೆಕ್ಸ್ಟ್ ಬಂದರು ಅವರು, ಮೇಲ್ ಮನೆಗೆ ಬಂದ ಮೇಲೆ ನನಗೆ ಅವರ ವಾಯ್ಸ್ ಕೇಳ್ತು, ಚಿಂಟುನ ಕರೀತಾ ಇದ್ದಾರೆ. ಹಾಗೆ ಇಲ್ಲಿ ಚಿಂಟು ಇವಾಗ ತೋಟದಿಂದ ಓಡ್ಕೊಂಡು ಓಡ್ಕೊಂಡು ಬರ್ತಾ ಇದ್ದಾನೆ, ಪಪ್ಪ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು. ನೀವಿಲ್ಲಿ ನೋಡ್ತಿರ್ಬೋದು, ಅವನು ಹುಡುಕ್ತಾ ಇದ್ದಾನೆ. ಇಲ್ಲಿ ಒಳಗಡೆ ಮನೆ ಒಳಗಡೆ ಇಲ್ಲ, ಆ ಕಡೆ ರೂಮಲ್ಲಿ ಇರ್ಬೋದೋ ಏನೋ ಅಂತ ಅವನಿಗೆ ಡೌಟು, ಎಲ್ಲಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಸೊ ನಾ ಹೇಳ್ತಾ ಇದ್ದೀನಿ ಅಲ್ಲಿ ರೂಮಲ್ಲಿದ್ದಾರೆ ಹೋಗು ನೋಡು ಅಂತ. ಅವನಿಗೆ ಧೈರ್ಯನೇ ಇಲ್ಲ, ಅಂದರೆ ಪಪ್ಪ ಬರ್ತಾರಂತ ಅವನಿಗೆ ಗೊತ್ತಾಗಲ್ವಲ್ಲ ಚಿಕ್ಕ ಮಕ್ಕಳಿಗೆ ನಾವು ಹೇಳಿದರೆ. ಬಂದಿದ್ದಾರೆ ಅಲ್ಲಿ ನೋಡು, ರೂಮಲ್ಲಿದ್ದಾರೆ ನೋಡು, ಹೊರಗಡೆ ರೂಮಲ್ಲಿದ್ದಾರೆ ಅಲ್ಲಿ ನೋಡು ಅಂತ ಹೇಳ್ತಾ ಇದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ಇವಾಗ ಏನೋ ನಂಬಿಕೆ ಬಂತು ಅವನಿಗೆ, ಹೋಗಿ ನೋಡಬೇಕಾದ್ರೆ ಪಪ್ಪ ಬಂದಿದ್ದಾರೆ. ಅವರ ಇಬ್ಬರು ಖುಷಿನ ನೋಡಿ ನೀವು, ಅಂದರೆ ಅಪ್ಪ ಮಗನ ಖುಷಿ. ತುಂಬ ದಿನ ಆದಮೇಲೆ ಅವ್ರು ಬಂದಿದ್ದು, ಲಾಂಗ್ ಟೈಮ್ ಆಯಿತು, ಅಂದರೆ ಒಂದು ತಿಂಗ ತಿಂಗಳಾದಮೇಲೆ ಬರ್ ಬಂದಿದ್ದು. ಹಾಗಾಗಿ ಇಲ್ಲಾಂದರೆ ಹದಿನೈದು ದಿನಕ್ಕೊಂದ್ಸಲ ಬರ್ತಾ ಇದ್ರು. ಅವರ ಇಬ್ಬರು ಖುಷಿ ನೋಡಿ ನನಗೂ ಖುಷಿ ಆಯಿತು. ಇನ್ನು ಇದಿಷ್ಟು ನಿನ್ನೆ ನಾನು ತೊಗೊಂಡಿರೋ ಕ್ಲಿಪ್ಸ್ ಆದರೆ, ಇದು ಇವತ್ತೇ ಮತ್ತೆ ನಾನು ಮಾಡಿರುವಂಥ ವೀಡಿಯೋ. ಅಂದರೆ ಹಂಗೆ ತೋಟದಲ್ಲೆಲ್ಲ ಅಡಿಕೆ ಅಂದರೆ ತುಂಬ ಕಡಿಮೆ ಅಂತ ಈ ಸಲ ಒಂದು ಕಡೆ ಮಾತ್ರ ಒಂದು ಗುಡ್ಡೆ ಹಾಕಿಟ್ಟಿದ್ವಿ ನಾವು, ಮತ್ತೆ ಸ್ವಲ್ಪ ಕಡಿಮೆ, ಎಲ್ಲಿಯೋ ಅಲ್ಲೋ ಇಲ್ಲೋ ಒಂದೊಂದು ಬಿದ್ಕೊಂಡಿದೆ ಅಷ್ಟೇ ಅಡಿಕೆ. ಅದ್ರ ಜೊತೆ ಮತ್ತೆ ನನ್ನ ಮಗ ಇದ್ದಾನಲ್ಲ ಚಿಂಟು, ಅವನನ್ನು ನೋಡಿ ಇಲ್ಲಿ ನೋಡ್ತಾ ಇರ್ಬೋದು ನೀವು. ಅವನು ನಾನು ಬರ್ತೀನಿ, ನಾನು ಎಲ್ಲ ಗುಡ್ಡೆ ಹಾಕ್ತೀನಿ ಅಡಿಕೆ ಅಂತ ಹೇಳ್ಬಿಟ್ಟು ಅವನು ಕೆಲಸ ಮಾಡ್ತಾ ಇದ್ದಾನೆ ನಮ್ಮ ಜೊತೆ ಸೇರಿಕೊಂಡು. ಮಕ್ಕಳಿಗೆ ಸ್ವಲ್ಪ ಸ್ವಲ್ಪ ನಾವು ಆವಾಗ ಆವಾಗ ಕೆಲಸ ಮಾಡಿಸ್ಬೇಕು, ಅದ್ರ ಅದ್ರ ಜೊತೆ ಅವರು ಕಲ್ತ್ಕೊಳ್ತಾರೆ ಸ್ವಲ್ಪ ಸ್ವಲ್ಪ. ಮತ್ತು ಇಲ್ಲಿ ಟೀ ಕುಡಿಯೋ ಟೈಮ್ ಆಯಿತು. ನಾವು ಅಕ್ಕ ಏನು ಮಾಡಿದ್ದಾರೆ ಅಂದರೆ ಮತ್ತೆ ಆವಾಗ ಆವಾಗ ಮನೆಗೆ ಹೋಗೋದು ಬೇಡ ಅಂತ ಹೇಳ್ಬಿಟ್ಟು ಎಲ್ಲ ತೊಗೊಂಡು ಬಂದುಬಿಟ್ಟಿದ್ದಾರೆ. ಚಾಯ ಮತ್ತು ಪುಂಡಿ ಮಾಡಿದ್ರು, ಅದನ್ನು ತೊಗೊಂಡು ಬಂದಿದ್ದಾರೆ. ನಮ್ಮ ಮನೆಯವರು ತಮಾಷೆ ಮಾಡ್ತಾಯಿದ್ರು, ಏನು ಚಾಯ ಕುಡಿಲಿಕ್ಕೆ ಕೂತ್ಕೊಂಡ್ಬಿಟ್ರ ನೀವಿಬ್ಬರು, ಇನ್ನು ಏನು ಕೆಲಸನೇ ಮಾಡಿಲ್ಲ ಅಂತ ಹೇಳ್ಬಿಟ್ಟು. ಅದಕ್ಕೆ ನಾನು ಕೇಳ್ತಾ ಇದ್ದೆ, ಇದಿಷ್ಟು ಯಾರು ಗುಡ್ಡೆ ಹಾಕಿದ್ದು, ನೀವಾ? ನಿನ್ನೆ ಎಲ್ಲ ಚೀಲಕ್ಕೆಲ್ಲ ತುಂಬಿಸಿಟ್ಟಿದ್ದು ನೀವಾ ಅಂತ ನಾನು ಅಕ್ಕ ಕೇಳ್ತಾ ಇದ್ವಿ. ಮತ್ತು ಇಲ್ಲಿ ಒಬ್ಬರು ಅಡಿಕೆ ಕುಯ್ಲಿಕ್ಕೆ ಬಂದಿದ್ದು ಒಬ್ಬರು ಸ್ವಾಮಿಯವರು, ಅವರು ಕುಯ್ತಾ ಇದ್ದಾರೆ.
ಅವರು ಕುಯ್ದು ಅವ್ರ ಕೆಲಸ ಎಲ್ಲ ಮುಗಿಸಿ ಅವರು ಹೋದರು. ಮತ್ತೆ ಇಲ್ಲಿ ನೋಡಿ ಎಲ್ಲ ಅಡಿಕೆ ಎಲ್ಲ ತಂದು ಜಾಲಿಗೆ ಹಾಕಿ, ಅದರ ನಡುವಿನಲ್ಲಿ ಮಳೆ ಕೂಡ ಬರುತ್ತೇನೋ ಅನ್ನೋ ಒಂದು ಸಂಶಯ ಕೂಡ ಇತ್ತು. ಅದೇನೇ ಆಗಲಿ, ಇವತ್ತಿನ ಈ ಒಂದು ಚಿಕ್ಕ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಮುಂದೆ ಒಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ take care, bye, thank you for watching.